ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ prathap simha ಗ್ರಹಚಾರ ಸರಿಯಿಲ್ಲ, ಗ್ರಹಚಾರ ಕೆಟ್ಟಿದೆ. ಸಂಸತ್ತಿನಲ್ಲಿ ಭದ್ರತಾ ಲೋಪ ಎಸಗಿದ ಇಬ್ಬರಿಗೆ ಪಾಸನ್ನ ಕೊಟ್ಟಿದ್ದು, ಪಾಸನ್ನ ಶಿಫಾರಸು ಮಾಡಿದ್ದು ಮೈಸೂರು ಲೋಕಸಭಾ ಕ್ಷೇತ್ರದ ಪ್ರ ಸಂಸದ prathap simha. ಈಗ ಸಂಸದ prathap simha ಅವರ ಸಹೋದರ vikram simha ಅರೆಸ್ಟ್ ಆಗಿದ್ದಾನೆ. ಕಾಡುಗಳ್ಳತನ ಅಥವಾ ಮರಗಳ್ಳತನ ಆರೋಪದ ಅಡಿಯಲ್ಲಿ vikram ಸಿಂಹನನ್ನ ಅರೆಸ್ಟ್ ಮಾಡಲಾಗಿದೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ನಂದಗೋಡನಹಳ್ಳಿಯಲ್ಲಿ ಸರ್ಕಾರಿ ಜಮೀನಿನಲ್ಲಿ ಬೆಳೆಯಲಾಗಿದ್ದ, ಸರ್ಕಾರಿ ಜಮೀನಿನಲ್ಲಿ ಇದ್ದ ದುಬಾರಿ ಬೆಲೆಯ ಬೆಲೆ ಬಾಳುವ ಬೃಹತ್ ಮರಗಳನ್ನು ಕಡಿದು ಅವುಗಳನ್ನ ಕಳ್ಳ ಸಾಗಾಣಿಕೆ ಮಾಡಿದ ಆರೋಪದ ಅಡಿಯಲ್ಲಿ vikram ಸಿಂಹನನ್ನ ಅರೆಸ್ಟ್ ಮಾಡಲಾಗಿದೆ. prathap simha ಅವರ ಸಹೋದರ vikram simha ನಾಪತ್ತೆಯಾಗಿದ್ದ. ಈ ಪ್ರಕರಣ ಬಯಲಾದ ಬಳಿಕ ಓಡಿ ಹೋಗಿದ್ದ, ಸಿಕ್ಕಿರಲಿಲ್ಲ. ಆತ ಇವತ್ತು ಅರಣ್ಯಾಧಿಕಾರಿಗಳ ಎದುರು ಹಾಜರಾದ ಬಳಿಕ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ನಂದಗೋಡನಹಳ್ಳಿಯ ಸರ್ವೆ ನಂಬರ್ ಹದಿನಾರು ಪಿ ಟೂ ನಲ್ಲಿ ಮೂರು ಎಕರೆ ಹತ್ತು ಗುಂಟೆ ಜಮೀನನ್ನ vikram simha ಗುತ್ತಿಗೆಗೆ ಪಡೆದಿದ್ದ ಜಯಮ್ಮ ಎನ್ನುವವರ ಕಡೆಯಿಂದ. ಅದರಲ್ಲಿ ಶುಂಠಿ ಬೆಳೀಲಿಕ್ಕೆ ಇಬ್ಬರ ನಡುವೆ ಒಪ್ಪಂದ ಆಗಿತ್ತು. ಆದರೆ ಶುಂಠಿ ಬೆಳೀಲಿಕ್ಕೆ ಪಡೆದಿದ್ದಂತಹ ಜಮೀನಿನ ಪಕ್ಕದಲ್ಲಿ ಸರ್ವೆ ನಂಬರ್ ಹದಿನಾರರಲ್ಲಿ ಹತ್ತು ಎಕರೆಯಷ್ಟು ಸರ್ಕಾರಿ ಗೋಮಾಳ ಜಮೀನಿತ್ತು. ಅಲ್ಲಿ ಸಾಗುವಾನಿ, ಹೊನ್ನೆ, ಬೀಟೆ, ಹಲಸು ತುಂಬಾ ಬೆಲೆ ಬಾಳುವಂತಹ ಮರಗಳು, ಬೃಹತ್ ಮರಗಳು, ಅವುಗಳನ್ನು ಕಡಿದು ಸ ಕಳ್ಳ ಸಾಗಾಣಿಕೆ ಮಾಡಿದ ಆರೋಪದ ಅಡಿಯಲ್ಲಿ ಈತನ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಡಿಸೆಂಬರ್ ಹದಿನೇಳನೆಯ ತಾರೀಕು ತಹಶೀಲ್ದಾರ್ಗೆ ಮೊದಲ ಶಬಾಸ್ಗಿರಿ ಕೊಡಬೇಕು. ಯಾಕಂತ ಹೇಳಿದ್ರೆ vikram simha ಯಾರು? ಪ್ರತಾಪ್ ಸಿಂಹನ ಸಹೋದರ. ಸೊ ಸಂಸದನ ಸಂಸದರ ಸಹೋದರನ ಕೃತ್ಯವನ್ನ ಬಯಲು ಮಾಡಲಿಕ್ಕೆ ತಹಶೀಲ್ದಾರರಿಗೆ ಆ ಧೈರ್ಯ ಬಂತಲ್ಲ, ಮಮತಾ ಅಂತೇಳಿ ಬೇಲೂರು ತಾಲೂಕಿನ ತಹಶೀಲ್ದಾರ್ ಅವರಿಗೆ ಸರ್ಕಾರ ಕರೆದು ಸನ್ಮಾನ ಮಾಡಬೇಕು. ಕಾರಣ ಏನು ಅಂತ ಹೇಳಿದ್ರೆ it's very important. Chikkamagaluru ಭಾಗದಲ್ಲಿ ಈಗ ಬಿಗ್ ಬಾಸ್ ಅಲ್ಲಿ ವರ್ತೂರು ಸಂತೋಷ್ನನ್ನ ಆತನ ಏನ್ ಕೊರಳಲ್ಲಿ ಹುಲು ಹುಲಿ ಉಗುರಿತ್ತು ಅಂತೇಳಿ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರು. ಸೊ ದೊಡ್ಡ ಇಶ್ಯೂ ಆಯ್ತು. ಅದಾದ ಬಳಿಕ ಎಷ್ಟೋ ಜನ ದೈತ್ಯರು, ಮಹಾನುಭಾವರು, ಪ್ರಖ್ಯಾತರು, ಖ್ಯಾತನಾಮರು, ಸಿನಿಮಾ ನಟರು, ರಾಜಕಾರಣಿಗಳು, ಅವರ ಮಕ್ಕಳು, ಇವ್ರ ಮನೆಯಲ್ಲೆಲ್ಲ ಹುಲಿ ಉಗುರು ಸಿಕ್ತು. ಬಟ್ ಅದನ್ನ ಪ್ಲಾಸ್ಟಿಕ್ ಅಂತ ಮಾಡೋ ಲೆವೆಲ್ಗೆ ಬಂದ್ಬಿಡ್ತು ರಾಜಕಾರಣ, ಆಡಳಿತ ವ್ಯವಸ್ಥೆ. ಬಟ್ ಈ ಕೇಸಲ್ಲಿ ಬೇಲೂರು ತಾಲೂಕಿನ ತಹಶೀಲ್ದಾರ್ ಮಮತಾ ಅವರು ಮುತುವರ್ಜಿ ತೆಗೆದುಕೊಂಡು ಅರಣ್ಯವನ್ನು ಸಂರಕ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ ಪ್ರಮುಖವಾದ ಕೈ ಕ್ರಮವನ್ನು ಕೈಗೊಂಡಿದ್ದಾರೆ. ವಿಚಿತ್ರ ನೋಡಿ, ಆಕ್ಚುಲಿ ಕೆಲಸವನ್ನ ಮಾಡಬೇಕಾಗಿದ್ದದ್ದು ಅರಣ್ಯಾಧಿಕಾರಿಗಳು. ಯಾರು? ಅರಣ್ಯ ಸಂರಕ್ಷಕರು, ಅರಣ್ಯವನ್ನ ಕಾಪಾಡಬೇಕಾಗಿದ್ದಂಥವ್ರು. ಬಟ್ ಅಲ್ಲಿಗೆ ತಹಶೀಲ್ದಾರ್ ಬಂದು ಕ್ರಮವನ್ನ ಕೈಗೊಳ್ಳಬೇಕಾಯ್ತು. ಸೊ ತಹಶೀಲ್ದಾರ್ ಅವರ ಕ್ರಮ ಕೈಗೊಂಡ ಬಳಿಕ ಸಿಂಹ ಓಡಿ ಹೋಗಿತ್ತು. ಯಾವ ಸಿಂಹ? vikram simha ನಾಪತ್ತೆ, ಎಸ್ಕೇಪ್. ಸೊ ಇವತ್ತು ಹಾಜರಾಗಿದ್ದಾನೆ ಆತ, ಆತನನ್ನು ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ಸರ್ಕಾರ ಕೂಡ ಈ ಕಾಡನ್ನ ರಕ್ಷಣೆ ಮಾಡಲಿಕ್ಕೆ ಇಲಾಖೆ ಅಂತಿದೆಯಲ್ಲ, ಅರಣ್ಯ ಇಲಾಖೆ, ಅದರಲ್ಲಿ ಸಂಬಳ ತಗೊಂಡು ಪ್ರತಿ ತಿಂಗಳು ಸರ್ಕಾರದ ಖಜಾನೆಯಿಂದ ಜನರ ತೆರಿಗೆಯಿಂದ ಸಂಬಳ ತಗೊಂಡು ಕೆಲಸ ಮಾಡದೆ ಈತ ಏನ್ ಮಾಡಿದ್ರು ಸುಮ್ಮನೆ ಕಣ್ಮುಚ್ಕೊಂಡು ಕುಳಿತಿದ್ರಲ್ಲ ಉಡಾಫೆ ಅಧಿಕಾರಿಗಳು, ಅವುಗಳ ವಿರುದ್ಧವರು ಸರ್ಕಾರ ಕ್ರಮ ಕೈಗೊಂಡಿದೆ. Good decision. Hassan ಪ್ರಾದೇಶಿಕ ವಿಭಾಗದ ಉಪ ವಲ ವಲಯ ಅರಣ್ಯಾಧಿಕಾರಿ ಮೋಹನ್ ಕುಮಾರ್, ಜೊತೆಗೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಪ್ರಭುಗೌಡ ಬಿರದಾರ, ಬೇಲೂರು ವಲಯ ಅರಣ್ಯಾಧಿಕಾರಿ ವಿನಯ್ ಕುಮಾರ್, ಅದೇ ವಲಯದ ಉಪ ವಲಯ ಅರಣ್ಯಾಧಿಕಾರಿ ಮೋಜಣಿದಾರ ಗುರುರಾಜ್, ಅರಣ್ಯ ಗಸ್ತು ಪಾಲಕ ರಘುಕುಮಾರ್ ಇವರನ್ನ ಅಮಾನತು ಮಾಡಲಾಗಿದೆ. ಡಿಎಫ್ಒ ವಿರುದ್ಧ ಕ್ರಮಕ್ಕೆ ಸರ್ಕಾರ ಶಿಫಾರಸನ್ನ ಮಾಡಲಿಕ್ಕೆ ನಿರ್ಧಾರವನ್ನು ಕೈಗೊಂಡಿದೆ. Big decision. ಕಾರಣ ಏನು ಅಂತ ಹೇಳಿದ್ರೆ, ಇದನ್ನ ತಹಶೀಲ್ದಾರ್ ಮಾಡಬೇಕಾಗಿದ್ದಂತ ಕೆಲಸ ಅಲ್ಲ. ಅರಣ್ಯ ಇಲಾಖೆ ಅಧಿಕಾರಿಗಳು ತಮಗೆ ದತ್ತವಾದಂತ ಅರಣ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಏನ್ ಪವರ್ ಇತ್ತು, ಅದು ಮ್ಯಾಕ್ಸಿಮಮ್ ಪವರ್ ಇದೆ. ಈಗ ಕೋಲಾರದಲ್ಲಿ ನೋಡಿ, ಪಾಪ ಗೋಮಾಳ ಜಮೀನಿನಲ್ಲಿ ಕೃಷಿ ಮಾಡ್ತಾ ಇದ್ದ ಅವ್ರನ್ನೆಲ್ಲ ಒಕ್ಲೆಬ್ಸಿ ಅವ್ರನ್ನೆಲ್ಲ ಆ ತೆರವು ಮಾಡಿ ವಶಪಡಿಸ್ಕೊಂಡಿರ್ಲಿಲ್ವಾ? ಸೊ ಅರಣ್ಯ ಇಲಾಖೆಗೆ ಅಷ್ಟು ಪವರ್ ಇದ್ದಾಗ prathap simha ಅವರ ಸಹೋದರ vikram simha ಅನ್ನೋ ಕಾರಣಕ್ಕೋಸ್ಕರ ಇವರೆಲ್ಲ ಹೋಗಿ ನಿದ್ದೆ ಮಾಡ್ತಾ ಇದ್ರು. ಸೊ ಆ ಮಹಿಳಾ ತಹಶೀಲ್ದಾರ್ ಅವರಿಗೊಂದು ಮೆಚ್ಚುಗೆಯನ್ನು ಕೊಡ್ಬೇಕು ನಾವು, ಮಮತಾ ಅವರಿಗೆ. ಸೊ ಸಿಂಹ ಇವತ್ತು ಬೋನಿಗೆ ಬಿದ್ದಿದೆ, Vikram Simha. Good decision. Punishment ಆಗ್ಬೇಕು. ಕಾರಣ ಏನು ಅಂತ ಹೇಳಿದ್ರೆ, ತಲೆಯಲ್ಲಿ ಒಂದಿರುತ್ತೆ, ನನ್ನ ಸಹೋದರ ಎಂ ಪಿ ಪವರ್ ನಮ್ಮ ಹತ್ರನೇ ಇದೆ, ನನ್ನನ್ನು ಯಾವನು ಕೇಳೋನಿಲ್ಲ ಅಂತ ಹೇಳಿ ಅಂತ ಅಂಥದ್ದೊಂದು ಧಿಮಾಕು ಮತ್ತೆ ದುರಹಂಕಾರ ಚರ್ಬಿ ಇರುತ್ತೆ. ಆ ಚರ್ಬಿಯನ್ನ ಮಹಿಳಾ ತಹಶೀಲ್ದಾರ್ ಇಳಿಸಿದ್ದಾರೆ. ಗುಡ್ ಡಿಸಿಷನ್. ಆಕೆಗೆ ಸನ್ಮಾನ ಮಾಡಬೇಕು. ಅರಣ್ಯ ಸಂರಕ್ಷಣೆ ನಿಜಕ್ಕೂ ಮಾಡಿರುವಂಥದ್ದು ಆಕೆ. ವರ್ತೂರು ಹುಲಿ ಉಗುರಿತ್ತಂತೇಳಿ ವರ್ತೂರು ಸಂತೋಷ್ನನ್ನ ಅರೆಸ್ಟ್ ಮಾಡಿದ್ರಲ್ಲ ಅರಣ್ಯಾಧಿಕಾರಿಗಳು, ಅವರಲ್ಲ, ನಿಜಕ್ಕೂ ಅರಣ್ಯ ಸಂರಕ್ಷಣೆ ಮಾಡಿರುವಂಥದ್ದು ಆ ಮಹಿಳಾ ತಹಶೀಲ್ದಾರೆ ಮಮತಾ ಅವರು. ಅವರಿಗೆ ಶಹಬಾಸ್ ಗಿರಿಯನ್ನು ಕೊಡಬೇಕು. Good decision. So ಸಿಂಹ ಬೋನಿಗೆ ಬಿದ್ದಿದೆ. ಗ್ರಾಚಾರ ಸರಿ ಇಲ್ಲ, prathap simha ಅವರ ಗ್ರಾಚಾರ ಸರಿ ಇಲ್ಲ. ಕಾಂಗ್ರೆಸ್ನವರು ಸರಣಿ ಟ್ವೀಟ್ ಮಾಡ್ತಿದ್ದಾರೆ ಮೊನ್ನೆಯಿಂದ, ನಾಡುಗಳ prathap simha, ಕಾಡುಗಳ vikram simha ಅಂತ, ಅಂದ್ರೆ ಇಬ್ರು ಅಣ್ಣ ತಮ್ಮಂದ್ರು ಅಂತ. ಸೊ ಕಷ್ಟ prathap simha ಅವರಿಗೆ ಲೋಕಸಭಾ ಚುನಾವಣೆ, because ಈ ಸಹೋದರ ಮಾಡಿದಂತಹ ಕೃತ್ಯಗಳ ಕಳಂಕವನ್ನೆಲ್ಲ ಹೆಗಲ ಮೇಲೆ ಹೊತ್ಕೊಂಡು ತಲೆ ಮೇಲೆ ಹೊತ್ಕೊಂಡು ತಿರುಗಾಡಬೇಕಾಗತ್ತೆ, ಜನರಿಗೆ ಉತ್ತರವನ್ನು ಕೊಡಬೇಕಾಗತ್ತೆ.